ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಪ್ರೊಫೈಲ್, ಜೆನ್ಯೂನ್ ಆಗಿರುವಂಥ ಪ್ರೊಫೈಲು. ವೈಯಕ್ತಿಕ ಮಾಹಿತಿ: ಹೆಸರು ರೇಖಾ ಎಸ್ ನಾಗರಾಜ್, ವಯಸ್ಸು 37 ವರ್ಷ, ಜನ್ಮ ದಿನಾಂಕ 15/8/1988, ಎತ್ತರ 5 ಅಡಿ 4 ಇಂಚು, ತೂಕ 58 kg, ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಮಕ್ಕಳಿಲ್ಲ ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಪ್ರಸ್ತುತ ವಾಸ ಬೆಂಗಳೂರು ರಾಜಾಜಿನಗರ ಅಂಥೇಳಿ ತಿಳಿಸಿದ್ದಾರೆ. ಮಾತೃಭಾಷೆ ಕನ್ನಡ ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಈ ಪ್ರೊಫೈಲ್ ತುಂಬ ಚೆನ್ನಾಗಿದೆ ಮತ್ತು ತುಂಬ ಒಳ್ಳೆಯವರು ಕೂಡ ಇದ್ದಾರೆ ಇವರು. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಹತೆ BSc, BCA, MBA, ಉದ್ಯೋಗ IT ಕಂಪ್ನಿಯಲ್ಲಿ HR ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಮತ್ತು ಇವರ ಮಾಸಿಕ ಆದಾಯ ಕೂಡ 1 ಲಕ್ಷ ರೂಪಾಯಿ ಪೇಮೆಂಟ್ ಇದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. 1 ಲಕ್ಷ ರೂಪಾಯಿ ಇವರಿಗೆ ಪೇಮೆಂಟ್ ಇದೆ. ಮತ್ತು ಇವ್ರ ಹತ್ರ ಒಂದು ಓಡಾಡೋ ಕಾರು ಕೂಡ ಇದೆ ಅಂಥೇಳಿ ತಿಳಿಸಿದ್ದಾರೆ. ಇವರು ತುಂಬ ಚೆನ್ನಾಗಿದ್ದಾರೆ ಅಂಥೇಳಿ ತಿಳಿಸಿದ್ದಾರೆ. ಕುಟುಂಬ ಮಾಹಿತಿ: ತಂದೆ ಎಸ್ ನಾಗರಾಜ್, ರಿಟೈರ್ಡ್ ಸರ್ಕಾರಿ ಉದ್ಯೋಗಿ, ತಾಯಿ ವಸಂತ ನಾಗರಾಜ್, ಗೃಹಿಣಿ, ಸಹೋದರರು ಒಬ್ಬ ತಂಗಿ ಕೆಲಸ ಮಾಡುತ್ತಿದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಒಬ್ಬರು ತಂಗಿ ಮಾತ್ರ ಇದ್ದಾರೆ ಸ್ನೇಹಿತರೆ. ಇವ್ರ ಹತ್ರ ಒಂದು 3 BHK plot ಕೂಡ ಇದೆ ಅಂತ ಹೇಳಿದ್ದಾರೆ. ಮತ್ತು ತುಂಬ ಒಳ್ಳೆಯವರಾಗಿರ್ಬೇಕಂತ ಹೇಳಿದ್ದಾರೆ. ಹುಡುಗ ಚೆನ್ನಾಗಿರಬೇಕು, ನಮ್ಮ ಹತ್ರನೇ ಇದ್ದರೆ ಸಾಕು ಅಂತ ಹೇಳಿದ್ದಾರೆ. ಇವರು ಅವರ ಜೊತೆಗೆ ಬೇರೆ ಮನೆ ಮಾಡಿಕೊಂಡು ಅವರು ಮಾತ್ರ ಇರಬೇಕು ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೋಡಿ, ಪ್ರೊಫೈಲ್ ಚೆನ್ನಾಗಿದ್ದರೆ ಬೇರೆಯವರಿಗೆ ಶೇರ್ ಮಾಡ್ಬೋದು. ಸಾಂಸ್ಕೃತಿಕ ಧಾರ್ಮಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಒಕ್ಕಲಿಗ, ರಾಶಿ ಮೀನು, ನಕ್ಷತ್ರ ಉತ್ತರ ಭಾದ್ರ, ಗೋತ್ರ ಕೌಶಿಪ ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರು ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ ಮತ್ತು ಒಳ್ಳೆಯ ಸ್ವಭಾವದವರು ಕೂಡ, ಒಳ್ಳೆಯ ಗುಣದವರು ಕೂಡ ಇದ್ದಾರೆ. ಇವ್ರ ಹತ್ರ ಇರೋಕ್ಕೆ ಮನೆ ಕೂಡ ಇದೆ ಮತ್ತು ಒಳ್ಳೆಯ ಸಂಬಳ ಕೂಡ ಇದೆ, ಕಾರು ಕೂಡ ಇದೆ, ಓಡಾಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ. ಅಕಸ್ಮಾತ್ ನಿಮ್ಗೆ ಯಾರಿಗಾದರೂ ಇಷ್ಟ ಇದ್ದಲ್ಲಿ ನೀವು ಶೇರ್ ಮಾಡ್ಬೋದು. ಬಯಸುವ ವರನ ವಿವರಗಳು: ವಯಸ್ಸು 35ರಿಂದ 45 ವರ್ಷದ ಒಳಗೆ ಇರಬೇಕಂತ ಹೇಳಿದ್ದಾರೆ. ವೈವಾಹಿಕ ಸ್ಥಿತಿ ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಅವಿವಾಹಿತ ಇದ್ದರೂ ಪರವಾಗಿಲ್ಲ ಅಂತೇಳಿ ತಿಳಿಸಿದ್ದಾರೆ. ಸ್ಥಳ ಬೆಂಗಳೂರು, ತಿರುಮಲೇಶ್ವರ, ತುಮಕೂರು, ಮೈಸೂರು, ಹಾಸನ ಅಥವಾ ಹತ್ತಿರ ಜಿಲ್ಲೆಯವರಾಗಿರ್ಬೇಕಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಆದರೆ ಜಾತಿ ಯಾವುದೇ ಇರಲಿ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲೇ ಬೆಂಗಳೂರಲ್ಲಿ ಇದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಹುಡುಗ ಮಾತ್ರ ಒಳ್ಳೆಯವರಾಗಿರ್ಬೇಕಂತೇಳಿ ತಿಳಿಸಿದ್ದಾರೆ. ಯಾವುದೇ ಹ್ಯಾಬಿಟ್ ಇರಬಾರ್ದು ಅಂತ ಹೇಳಿದ್ದಾರೆ. ಹುಡುಗನ ಉದ್ಯೋಗ ಸರ್ಕಾರಿ ನೌಕರಿ, ITI, ಖಾಸಗಿ ನೌಕರಿ, ಬ್ಯಾಂಕ್, ಫೈನಾನ್ಸ್, ಸ್ವಂತ ವ್ಯವಹಾರ. ಸ್ವಭಾವ: ಹುಡುಗನ ಸ್ವಭಾವ ಮದ್ಯಪಾನ ಧೂಮಪಾನ ಮಾಡದೆ ಕುಟುಂಬ ಮೌಲ್ಯಗಳನ್ನು ಗೌರವಿಸುವ ಜವಾಬ್ದಾರಿಯುತ ಹುಡುಗ ಆದರೆ ಸಾಕು ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಯಾವುದೇ ಹ್ಯಾಬಿಟ್ ಇರಬಾರ್ದಂತೆ ಹುಡುಗನಿಗೆ. ಹುಡುಗ ಮಾತ್ರ ತುಂಬ ಒಳ್ಳೆಯವರಾಗಿರ್ಬೇಕಂತ ಹೇಳಿದ್ದಾರೆ. ಅವ್ರಿಗೂ ಓಡಾಡೋಕೆ ಕೂಡ ಕಾರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಅವರು ಇಬ್ಬರೇ ಸಪ್ರೇಟಾಗಿ ಮನೆ ಮಾಡ್ಕೊಂಡು ಕೂಡ ಇರ್ಬೋದು ಅಂತ ಹೇಳಿದ್ದಾರೆ. ವಿಚ್ಛೇದಕ್ಕೆ ಕಾರಣ ಗಂಡ ಮನೆಯಲ್ಲಿ ತುಂಬ ಟಾರ್ಚರ್ ಕೊಡ್ತಾಯಿದ್ರು ಅಂತೇಳಿ ತಿಳಿಸಿದ್ದಾರೆ. ಇದು ಒಂದು ನಾರ್ಮಲ್ ಕಾರಣ ಸ್ನೇಹಿತರೆ. ಯಾಕಂದರೆ ಇವರು ಕಾರಣ ಬೇರೆ ಇದೆ ಅಂತ ಹೇಳಿದ್ದಾರೆ. ಅವರ ಹತ್ರನೇ ನಾವು ಕಾರಣವೊಂದ ಬಗ್ಗೆ ಮಾತಾಡ್ತೀವಿ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಹುಡುಗನ ಹತ್ರನೇ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಸಂಪರ್ಕ ಮಾಹಿತಿ, ವಿಳಾಸ ಬೆಂಗಳೂರು, ಮೊಬೈಲ್ ಸಂಖ್ಯೆಯನ್ನು ನಾವು ಕಮೆಂಟ್ ಮುಖಾಂತರ ನಿಮಗೆ ತಿಳಿಸ್ತೇವೆ. ಸಂಪರ್ಕ ವ್ಯಕ್ತಿ ತಂದೆ ತಾಯಿ ಇಲ್ಲ ಸಂಬಂಧಿ ಆಗಿರ್ಬೋದು, ಇಲ್ಲ ಅವರೇ ನಿಮಗೆ ಸ್ವತಃ ಸಂಪರ್ಕವನ್ನು ಮಾಡ್ಬೋದು. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ.